ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಲಿ ಆರ್ಟ್ನಲ್ಲಿ ಡೇ ತ್ರೀ ಕ್ಲಾಸ್ನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾವು ಕೆಲವೊಂದು ಒಂದು ಬೇಸಿಕ್ ಡಿಸೈನ್ಸ್ನ ತೋರಿಸಿದ್ದೀನಿ, ನಂತರ ಬಾರ್ಡರ್ ಡಿಸೈನ್ಸ್ನ ತೋರಿಸಿದ್ದೀನಿ. ಅಂದರೆ ಕೆಲವೊಂದು ಮತ್ತು ಮನುಷ್ಯನ ಬಾಡಿ ಪಾರ್ಟನ್ನೆಲ್ಲ ಹೇಗೆ ಡ್ರಾ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಇವತ್ತು ಬರ್ಡ್ಸ್ನೆಲ್ಲ ಹೇಗೆ ಡ್ರಾ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಕಲಿಯೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒನ್ ಬೈ ಒನ್ ಬರ್ಡ್ಸ್ನ ಹೇಗೆ ಡ್ರಾ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಇವಾಗ ನಾವು ಒನ್ ಬೈ ಒನ್ನು ಈ ರೀತಿ ಡ್ರಾ ಮಾಡ್ತಾ ಹೋಗ್ತಾ ಇದ್ದೀನಿ. ಫಸ್ಟು ಒಂದು ಟ್ರಯಾಂಗಲ್ ಡ್ರಾ ಮಾಡಿ ಅದರೊಳಗೆ ಚಿಕ್ಕ ಟ್ರಯಾಂಗಲ್ನ ಡ್ರಾ ಮಾಡಿ ಫಿಲ್ ಮಾಡಬೇಕು. ನಂತರ ಹಕ್ಕಿಯ ರೆಕ್ಕೆ ಮತ್ತು ಕೊಕ್ಕು ಮುಖದ ಭಾಗವನ್ನು ಡ್ರಾ ಮಾಡ್ಕೋಬೇಕು. ಇವಾಗ ಮತ್ತೊಂದು ರೀತಿಯ ಹಕ್ಕಿ, ಇದು ಸಹ ಒಂದು ಪುಟ್ಟ ಟ್ರಯಾಂಗಲ್ ಮಾಡಿ ಮುಖದ ಭಾಗವನ್ನು ಮಾಡಿಬಿಟ್ಟು ಕುತ್ತಿಗೆಯ ಪಕ್ಕ ರೆಕ್ಕೆ ಬರಬೇಕು. ನಂತರ ಟ್ರಯಾಂಗಲ್ ಫಿಲ್ ಮಾಡಬೇಕು. ನಂತರ ಪುಕ್ಕವನ್ನು ಡ್ರಾ ಮಾಡಿದ್ದೀನಿ. ಇದು ಸಹ ಒಂದು ಪುಟ್ಟ ಟ್ರಯಾಂಗಲ್, ಮೂರನೆಯ ಹಕ್ಕಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗುವಂತಹ ವರ್ಲಿ ಹಕ್ಕಿಗಳ ಡಿಸೈನ್ ಇದು. ನೋಡಿ, ನಾಲ್ಕನೆಯದು ಈ ರೀತಿಯಲ್ಲಿ ನೋಡಿ ಎಷ್ಟು ಅರ್ಧ ಚಂದ್ರಾಕೃತಿ ಮಾಡಿಕೊಂಡು ನಂತರ ಮುಖದ ಭಾಗವನ್ನು ಮಾಡಿ ಪುಕ್ಕದ ಭಾಗವನ್ನು ಮಾಡಿಬಿಟ್ಟು ನಂತರ ಕಾಲುಗಳನ್ನು ಡ್ರಾ ಮಾಡಬೇಕು. ನೆಕ್ಸ್ಟು ಮತ್ತೊಂದು ನೋಡಿ ಹಕ್ಕಿ, ಇದು ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಕ್ರಾಸಾಗಿ ಅರ್ಧ ಚಂದ್ರ ಮಾಡಿಕೊಂಡು ಲೈನ್ಸ್ ಹಾಕ್ಕೋಬೇಕು. ಡಬಲ್ ಲೈನ್ ಹಾಕಿಬಿಟ್ಟು ಕಡೆಗೆ ಮುಖದ ಭಾಗ ಪುಕ್ಕದ ಭಾಗವನ್ನು ಡ್ರಾ ಮಾಡಿ ಕಾಲಿನ ಭಾಗವನ್ನು ಡ್ರಾ ಮಾಡಿದರೆ ಆಯಿತು. ನೆಕ್ಸ್ಟ್ ಇದೊಂದು ನೋಡಿ, ಸೂಪರಾಗಿರುವಂಥ ನಾವೇನು ನವಿಲು ಅಂತ ಕರಿತೀವಲ್ಲ ಆ ರೀ ಅದು ನೋಡಿ ಎಷ್ಟು ಸುಲಭವಾಗಿ ಡ್ರಾ ಮಾಡ್ಕೊಂಡು ಹೋಗ್ಬೋದು. ಒಂದು ಸುಂದರವಾದ ನವಿಲಿನ ಚಿತ್ರ ರೆಡಿಯಾಗತ್ತೆ.
ಇವಾಗ ಮತ್ತೊಂದು ಹಕ್ಕಿ, ಕೋಳಿ ಅಂತ ಕರಿತೀವಲ್ಲ ನೋಡಿ, ಪುಕ್ಕದ ಭಾಗ, ತಲೆಯ ಭಾಗ, ಕಾಲುಗಳು. ನಂತರ ಅದನ್ನು ನಾವು ಸ್ಕೆಚ್ ಪೆನ್ನಲ್ಲಿ ಹೈಲೈಟ್ ಮಾಡಬೇಕಿದ್ರೆ ಒಳಗಡೆ ಫಿಲ್ಲಿಂಗ್ ಮಾಡ್ತೀವಿ. ಇದೊಂದು ರೀತಿಯ ಹಕ್ಕಿ, ಮತ್ತು ಕಾಗೆ ಅಂತ ಕರಿಬೋದು ನಾವು ಇದನ್ನು. ಇದೊಂದು ಮತ್ತೊಂದು ರೀತಿಯ ಹಕ್ಕಿ. ನಾನು ಇವೆಲ್ಲವನ್ನು ಈಗ ಸ್ಕೆಚ್ ಪೆನ್ನಲ್ಲಿ ಹೈಲೈಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಡಾರ್ಕಾಗಿ ಸ್ಕೆಚ್ ಪೆನ್ನಲ್ಲೇ ಹೈಲೈಟ್ ಮಾಡಿದ್ದೀನಿ. ಎರಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಸಹ ಇದೇ ರೀತಿ ಒಂದು ನೋಟ್ಬುಕ್ಕಲ್ಲಿ ಡ್ರಾ ಮಾಡಿ ಇಟ್ಕೊಂಡ್ರೆ ನಿಮಗೆ ಪರ್ಮನೆಂಟಾಗಿ ಈ ರೀತಿ ಬರ್ಡ್ಸ್ ಡಿಸೈನ್ಗಳು ಇರುತ್ತೆ, ವರ್ಲಿ ಆರ್ಟ್ ಡಿಸೈನ್ಗಳು. ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದಂತಹ ಬಾರ್ಡರ್ ಡಿಸೈನ್ ಇದು. ಇದು ನೋಡಿ ಮನುಷ್ಯರ ಚಿತ್ರಗಳು ಹೀಗೆ. ಇದು ಬೇಸಿಕ್ ಡಿಸೈನ್. ಇಷ್ಟೆಲ್ಲ ತೋರಿಸಿದ್ದೀನಿ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ. ನೀವು ಒನ್ ಬೈ ಒನ್ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನಂತರ ಇನ್ನೂ ಅನೇಕ ಡಿಸೈನ್ಸ್ಗಳಿದೆ, ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಅದೇ ರೀತಿಯಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನೀವು ಸಹ ವರ್ಲಿ ಆರ್ಟನ್ನು ತುಂಬ ಚೆನ್ನಾಗಿ ಕಲ್ತ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.